Sir, ನಿಮಗೆ ನೆನಪಲ್ಲಿ ಉಳಿಯೋದು jog 101 ಅಂತ ಬಂದಾಗ, ಇಡೀ cinema ರಿಲೀಸ್ ಆಯಿತು, ಜನ ಕೂಡ ಒಳ್ಳೆ ರೆಸ್ಪಾನ್ಸ್ ಇದೆ, ಯಾವತ್ತು ತಲೆಯಲ್ಲಿ ಉಳಿಯುವಂಥ ಮ್ಯಾಟರ್ ಏನಾದ್ರು ಇದ್ರೆ ರಿವೀಲ್ ಮಾಡ್ಬೋದಾ? ಆ್ಯಂಡ್ ಏನಾದ್ರು ಒಂದು ಒಳ್ಳೆ ಇನ್ಸಿಡೆಂಟ್ ಸೆಟ್ಟಲ್ಲಿ ಆಗಿರುವಂಥದ್ದು ಏನಾದ್ರು ರಿವೀಲ್ ಮಾಡ್ಬೋದಾ ಅಂತ ಹೇಳಿ.
ಸೆಟ್ಟಲ್ಲಿ ನಮಗೆ ನಾವು ಬಹಳ ಏನಾದ್ರು ತುಂಬ ತುಂಟತನ ಮಾಡಿದ್ವಿ ಅಂದರೆ ತುಂಬ ಖುಷಿ ಖುಷಿಯಾಗಿ ತಮಾಷೆ ಮಾಡಿಕೊಂಡು ಒಬ್ರಿಗೊಬ್ರು ಕಾಲು ಎಳ್ಕೊಂಡು ಸೀನ್ ಬಂದಾಗ ಅದಕ್ಕೆ ಭಾಳ ಚೆನ್ನಾಗಿ ಇನ್ವಾಲ್ವ್ ಆಗಿ ಎಲ್ಲರೂ ಕೆಲಸ ಮಾಡಿದ್ದೀವಿ. ಜೋಗ್ ವಿಚಾರದ ಒಂದು ಭಾಳ ಇಂಟ್ರೆಸ್ಟಿಂಗ್ ಅಂಶ ಹೇಳಬೇಕು ಅಂತ ಹೇಳಿದ್ರೆ, ನಾನು ಈ ಸಿನಿಮಾದಲ್ಲಿ ಒಂದು ಹಂತ ಆದಮೇಲೆ cinema ಕತೆ ಜನರಿಗೆ ಗೊತ್ತಾಗೋಗುತ್ತೆ. ಆದರೆ ಆ ಸಿನಿಮಾನ ಹೇಗೆ ಮುಗಿಸ್ತೀವಿ ಅನ್ನೋದಕ್ಕೆ ಅವ್ರನ್ನ ಬಿಗಿಯಾಗಿ ಹಿಡಿದು ಕೂರಿಸೋದು ಆರ್ಟಿಸ್ಟ್ಗಳು. ಅದು ನಮ್ಮ ರಾಜೇಶ್ ನಟರಂಗ ಸರ್ ಅವರು ಭಾಳ ಅದ್ಭುತವಾದ ಕೆಲಸ ಮಾಡಿದ್ದಾರೆ. ನಾನು ಅವ್ರಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ಕೃತಜ್ಞತೆ ಹೇಳಬೇಕು. ಯಾಕಂದರೆ ಈ ಸಿನಿಮಾನ ಸ್ಕ್ರಿಪ್ಟ್ ಲೆವೆಲಲ್ಲಿ ನಾವು ಶೂಟಿಂಗ್ ಮಾಡ್ಬೇಕಾದ್ರೆ ಒಂದಷ್ಟು ಕರೆಕ್ಷನ್ಸು, ಒಂದಷ್ಟು ಇಂಪ್ರೂವ್ಮೆಂಟ್ಸ್ ತಾವೇ ಸಜೆಸ್ಟ್ ಮಾಡಿ ನಮಗೆ ಶೂಟ್ ಮಾಡೋಂಥ ಅವಕಾಶ ಕೊಟ್ಟರು. So thank
sir, OTT ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತಾರೆ? OTT ಕಾಯ್ತಾರೆ, ಮತ್ತೆ ಪೈರಸಿ. ಮೊನ್ನೆ ಯಾರೋ ಡೈರೆಕ್ಟ್ ಪ್ರೊಡ್ಯೂಸರ್ ಮಾತಾಡ್ತಿದ್ರು, ರಿಲೀಸ್ ಆಗಿದೆ, ಒಳ್ಳೆ ಒಳ್ಳೆ ಕಾಪಿ, ಅಷ್ಟು ಚೆನ್ನಾಗಿದೆ, ಅದ್ಭುತವಾದ ಕಾಪಿ ಪೈರಸಿ ಆಗಿದೆ ಮೇಡಮ್, ಹೆಂಗೆ ಮೇಡಮ್ ಬದುಕೋದು ಅಂತ ಹೇಳ್ತಾರೆ ಪ್ರೊಡ್ಯೂಸರ್ಗಳು. ಇಷ್ಟು ದುಡ್ಡು ಹಾಕಿರ್ತೀವಿ, ಹೆಂಗೆ ನಾವು ಉಸಿರಾಡೋದು ಅಂತ ಹೇಳಿ. ನೀವು ನಿಮ್ಮ ಗಮನಕ್ಕೂ 100% ಇರುತ್ತೆ, ನೀವು ಅದೇ ಚಿತ್ರ.
ಪೈರಸಿಯಲ್ಲಿ ಹೆಂಗೆ ಅಂದರೆ, ಈ ಮುಂಚೆಯಿಂದ ಆ ಕಾಲದಿಂದ ಇದೆ, ಯಾವ ಕಾಲದಿಂದ ಇದೆ ಪೈರಸಿ. ಇದು ನಾವು ಒಂಥರ ಅಯ್ಯಂಗಾರ್ ಬೇಕ್ರಿಲಿ ಹನಿಕೇಕ್ ತಗೊಳ್ಳೋ ಕಾಲದಿಂದ ಇದೆ ಇದು. ಇವಾಗ ಅದೊಂಥರ ಸ್ವಲ್ಪ fast food, Burger King, KFC ಥರ ಆಗಿದೆ ಅಷ್ಟೇ. ಅದನ್ನೆಲ್ಲ ಮೀರಿ ಸಿನಿಮಾಗಳು ಸಕ್ಸಸ್ ಆಗಿದ್ದಾವೆ. ಪೈರಸಿಲಿ ನೋಡೋ ಜನರ ಸಂಖ್ಯೆ ಏನಿದೆ ಅದು ಬಹಳ ಕಡಿಮೆ ಇದೆ. ಅವರು ಕೂಡ ಒಂದ್ಸಲ ಥಿಯೇಟ್ರಿಗೆ ಬಂದು ನೋಡ್ಕೊಂಡು ಆಮೇಲೆ ಬೇಕಾದ್ರೆ ಫೋನಲ್ಲಿ ಅಥವಾ ಇನ್ನೊಂದೆಲ್ಲೋ ಚಿಕ್ಕ ಸ್ಕ್ರೀನಲ್ಲಿ ನೋಡ್ತಾರೆ. ಒಂದು ಅದಾಯಿತು. ಇನ್ನೊಂದು OTT ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ, ಇವಾಗ ಅದರ ಆ ವರ್ಗನೇ ಒಂದಿದೆ. ಬಹಳ ಬ್ಯುಸಿ ಇರ್ತಾರೆ, ಟೈಮ್ ಆದಾಗ ಥಿಯೇಟ್ರಿಗೆ ಬರ್ತಾರೆ, ಇಲ್ಲ ಈ cinema OTTಗೆ ಬರುತ್ತೆ ಅಂತ ಗೊತ್ತಿರುತ್ತೆ. ಆದರೆ OTTಯ ಮಾರ್ಕೆಟ್ ಇವಾಗ ಸ್ವಲ್ಪ ಗಂಭೀರವಾಗಿದೆ. ನಾವು ಅಂದ್ಕೊಂಡಷ್ಟು ಸುಲಭವಾಗಿಲ್ಲ, ನಾವು ಅಂದ್ಕೊಂಡಷ್ಟು ಹಗುರವಾಗಿಲ್ಲ. ಹಾಗಾಗಿ ಒಳ್ಳೆ cinema ಮಾಡಲೇಬೇಕು. ಆ ಒಳ್ಳೆ ಸಿನಿಮಾನ ಜನರಿಗೆ ನಾವು ಥಿಯೇಟ್ರ್ಗಳಲ್ಲಿ ತಲುಪಿಸಲೇಬೇಕು. ಇದ್ರ ಜನರ ಜವಾಬ್ದಾರಿ ಅಲ್ಲ, cinema ಮೇಕರ್ಸ್ ಆಗಿ ನಮ್ಮ ಜವಾಬ್ದಾರಿ ಆಗುತ್ತೆ. ಜನ ಥಿಯೇಟ್ರಿಗೆ ಬಂದು ನೋಡೋಂಥ cinema ಕೊಡೋ ಜವಾಬ್ದಾರಿ ನಮ್ಮದು. ಸೊ ಜನ cinema ಇಷ್ಟಪಟ್ಟಾಗ ನಾವೇನು ಹೇಳಲೇಬೇಕಾಗಿಲ್ಲ, ಅವರೇ ಆಟೋಮೆಟಿಕ್ಕಾಗಿ ಹೇಳ್ತಾರೆ ಈ cinema ಭಾಳ ಚೆನ್ನಾಗಿದೆ, ಇದನ್ನು ಹೋಗಿ ನೋಡಿ ಅಂತ ಹೇಳ್ತಾರೆ. ಸೊ ಹಾಗಾಗಿ it goes hand in hand. ಎಲ್ಲರೂ ಕೂಡ ಒಟ್ಟಿಗೆ ಇದರಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ದೀವಿ.
ಕೊಲೆ ರಹಸ್ಯ ಹುಡ್ಕೊಂಡು ಜೋಗ್ ಹೋಗ್ತೀರಾ, ಕಡೆಗೆ ಯಾರಂತ ಏನಂತ ಗೊತ್ತಾಗುತ್ತೆ, ಮತ್ತೆ ಬ್ರೇಕಿಂಗ್ ನ್ಯೂಸ್ ಬರುತ್ತೆ. ಇದೆಲ್ಲ ನೋಡಿದ್ರೆ ಮತ್ತೆ ಹಿಂಟು ಪಾರ್ಟ್ 2 ಏನಾದ್ರು ಬರುತ್ತಾ ಅನ್ನೋ ಥರ ಹಿಂಟ್ ಕೊಟ್ಟಂಗಿದೆ. ಸರ್, ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ.
ನಿರ್ದೇಶಕರು ನಿರ್ಮಾಪಕರ ಹತ್ರ ನಾವು ಆವಾಗಲೇ ಮಾತಾಡಿದ್ವಿ. ಸರ್ ನೋಡೋಣ ಸರ್, ಪಾಪ ನಿರ್ಮಾಪಕರು ಎಷ್ಟು ಉತ್ಸಾಹ ಅಂದರೆ, ನೋಡೋಣ ಸರ್, ನಾವು ಈ cinema ರಿಲೀಸ್ ಮಾಡೋಣ, ಜನ ನಮ್ಮನ್ನು ಎಷ್ಟರ ಮಟ್ಟಕ್ಕೆ ಪ್ರೋತ್ಸಾಹ ಮಾಡ್ತಾರೆ. ಯಾಕಂದರೆ ಇನ್ನೊಂದು ಕಥೆ ರೆಡಿ ಇದೆ, ಆ ಆ ಪ್ರೋತ್ಸಾಹ ನೋಡಿಕೊಂಡು ನನಗೆ ಶಕ್ತಿ ಬಂದರೆ ನಾನು ಇನ್ನೊಂದು cinema ಮಾಡ್ತೀನಿ ಅನ್ನೋ ಅಷ್ಟರ ಮಟ್ಟಿಗೆ ನಮಗೆ ಪ್ರಾಮಿಸಿಂಗ್ ಹಂಗೆ ಹೇಳಿದ್ದಾರೆ. ಸೊ jog 101 ಆಯಿತು, ಯಾರು ಮೋಸ್ಟ್ಲಿ ಪ್ರಾಬಬ್ಲಿ jog 102 ಆಗ್ಬೋದು.
ಸರಿ, ಯೂತ್ಸ್ ಅಂತ ಬಂದಾಗ ಯಾರೇ ನಿಮ್ಮ ಹತ್ರ ಬಂದರೂ ಕೂಡ ಸೊ ಅವ್ರಿಗೆ ಸ್ಪಂದಿಸಿ ಅವ್ರ ಆಸೆಗೆ ನೀವು ಅವ್ರ ಆಸೆನ ಪೂರೈಸುವಂಥ ಕೆಲಸವನ್ನು ಮಾಡ್ತೀರಾ. cinema ಅಂತ ಬಂದಾಗ ಹೊಸ ಕಲಾವಿದರ ಜೊತೆ ಇರ್ತೀರಾ, ಹೊಸ ಟೆಕ್ನಿಷಿಯನ್ಸ್ ಜೊತೆ ಇರ್ತೀರಾ, ಹೊಸ ಚಿತ್ರತಂಡದ ಜೊತೆ ಇರ್ತೀರಾ. ಸೊ ಈ ಒಂದು ಇದ್ರ ಬಗ್ಗೆ ಹೇಳೋದಾದ್ರೆ, ಇಷ್ಟು ದೊಡ್ಡ ನಟ ಆದರೂ ಕೂಡ ಸೊ ಎಲ್ಲರ ಜೊತೆ ನಾನೊಬ್ಬ ಇರ್ತೀನಿ ಅಂತ ಇರ್ತೀರಾ ಸರ್, ಏನು ಹೇಳಕ್ ಇಷ್ಟಪಡ್ತೀರಾ?
ಯಾರಮ್ಮ ದೊಡ್ಡ ನಟ ಚಿಕ್ಕ ನಟ ಅವೆಲ್ಲ ಇಲ್ಲಮ್ಮ ಇವಾಗ. ದೊಡ್ಡ ನಟ ಚಿಕ್ಕ ನಟ ಅನ್ನೋದೆಲ್ಲ ಇಲ್ಲ.
ಅನುಭವದಲ್ಲಿ ಸರ್?
ಹೌದು, ನೀವು ಹೇಳಿದಾಗೆ ಇಷ್ಟು ವರ್ಷಗಳ ಕಾಲ ಕೆಲಸ ಮಾಡಿದ್ದೀವಿ. ಆದರೆ ಅದನ್ನು ಮೀರಿ ಬಹುಶಃ 2 ವರ್ಷ 3 ವರ್ಷದಲ್ಲಿ ಸಿನಿಮಾನ ಭಾಳ ಚೆನ್ನಾಗಿ ಅರ್ಥ ಮಾಡಿಕೊಂಡು ಭಾಳ ಚೆನ್ನಾಗಿ ಗೆದ್ದಿರುವಂಥ ನಟರು ಇದ್ದಾರೆ. ಸೊ ಹಾಗಾಗಿ ನಾನು ಹೇಳೋದು, ಪ್ರತಿ ಸಲ ಹೊಸಬ್ರ ಜೊತೆ ಕೆಲಸ ಮಾಡ್ಬೇಕಾದ್ರೆ ನನ್ನಲ್ಲಿ ಒಂದು ಸ್ವಾರ್ಥ ಇರುತ್ತೆ. ಅವರಲ್ಲಿ ಏನು ಗುಣ ಇರುತ್ತೆ, ಅವರಲ್ಲಿ ಏನು ಪ್ರತಿಭೆ ಇರುತ್ತೆ, ಅವರಲ್ಲಿ ಹೇಗಿರುತ್ತೆ ಗೊತ್ತಿಲ್ಲ. ಸೊ ಹೂವಿನ ಜೊತೆ ನಾರು ಸ್ವರ್ಗಕ್ಕೆ ಅನ್ನೋ ಥರ ಅವ್ರ ಜೊತೆ ಕೆಲಸ ಮಾಡ್ಬೇಕಾದ್ರೆ ಅದರಿಂದ ನನಗೆ ಒಳ್ಳೇದಾಗುತ್ತೆ ಅನ್ನೋ ಒಂದು ಸಣ್ಣ ಸ್ವಾರ್ಥದಿಂದ ನಾನು ಕೆಲಸ ಮಾಡ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.